ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೊಳ್ತಾ ಇದ್ದೇನೆ. ನಾನು ಕೂಡ ತುಂಬ ಚೆನ್ನಾಗಿದ್ದೇನೆ. ಇವತ್ತಿನ ಈ ವಿಡಿಯೋ ಯಾವುದೇ ನನ್ನ ಡೈಲಿ ರುಟೀನಿಂದು ಡೈಲಿ ವ್ಲಾಗ್ಸನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇಲ್ಲ. ಅದರ ಬದಲಾಗಿ ನಾನು ನನ್ನ stiching journey ಜೊತೆಗೆ ನನ್ನ ಜೊತೆ ಯಾವ sewing machine ಇದೆ ಅದರ ಬಗ್ಗೆ ನಿಮ್ಮ ಜೊತೆ ಒಂದು ಸ್ವಲ್ಪ ಮಾತಾಡೋಣ ಅಂತ ಈ ವಿಡಿಯೋವನ್ನು ಮಾಡ್ಕೊಳ್ತಾ ಇದ್ದೇನೆ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ವಿಡಿಯೋ ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇನ್ ಕೇಸ್ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಆಲ್ರೆಡಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇರೋರಿಗೂ ತುಂಬ ತುಂಬ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಸೈಡಿಂದ ನನಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಸಿಗ್ತಾ ಇದೆ. ಸೊ ಅದಕ್ಕೆ ನಾನು ತುಂಬ ಚಿರಋಣಿಯಾಗಿದ್ದೀನಿ. ಸರಿ, ಮಾತಾಡ್ತಾ ಟೈಮ್ ವೇಸ್ಟ್ ಮಾಡದೆ ನಾನು ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ಮೊದಲಿಗೆ ನಾನು ನನ್ನ stiching journey ಎಲ್ಲಿಂದ ಸ್ಟಾರ್ಟ್ ಆಯಿತು ಇದರ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಾದಮೇಲೆ ನಂದು sewing machine ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಇವಾಗ ನಾವಿರೋದು ಅಮ್ಮನ ಮನೆಯಲ್ಲಿ. ಮೊದಲು ನಾವು ಬ್ಯಾಂಗ್ಳೂರಲ್ಲಿ ಇದ್ವಿ. ಹಸ್ಬೆಂಡಿಂದು ಕೆಲಸದ ನಿಮಿತ್ತ ನಾವು ಬ್ಯಾಂಗ್ಳೂರಲ್ಲೇ ಸ್ವಲ್ಪ ಟೈಮು ಅಲ್ಲಿದ್ವಿ. ಹಾಗಾಗಿ ನನಗೆ ಅಲ್ಲಿ ಸ್ಟಿಚಿಂಗ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಮೊದಲಿಂದಾನೇ ಇತ್ತು ಸ್ಟಿಚಿಂಗಿಂದು ಒಂದು ಡಿಸೈನ್ ಮಾಡ್ಕೊಳ್ಳೋದು ಇದೆಲ್ಲ ತುಂಬ ಕ್ರೇಜಿ ನನಗೆ. ಸೊ ಹಾಗೆ ನಾನು ಬಿಫೋರ್ ಮ್ಯಾರೇಜ್ ಸ್ವಲ್ಪ ಟೈಮು ಒಂದು ಒನ್ ಮಂತ್ ಏನೋ ಇಲ್ಲಿ ನಮ್ಮ ಹತ್ರದಲ್ಲಿ ಸ್ಟಿಚಿಂಗ್ ಕ್ಲಾಸಿಗೆ ಕೂಡ ಸೇರ್ಕೊಂಡಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ನಂಗೆ ಅಲ್ಲಿ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಅದಾದ್ಮೇಲೆ ನಂದು ಮ್ಯಾರೇಜ್ ಆದ್ಮೇಲೆ ಬ್ಯಾಂಗ್ಳೂರ್ಗೆ ಹೋದ್ವಿ. ಅಲ್ಲಿ ವಾಪಸ್ ಮನೆಯಲ್ಲಿ ಕೂತಿದ್ದೆ ಅಲ್ವಾ, ಮನೇಲಿ ಬೇರೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಹೇಳ್ಕೊಂಡು ನಾನು ಸ್ಟಿಚಿಂಗ್ ಕ್ಲಾಸಿಗೆ ಸೇರೋಣ ಅಂತ search ಮಾಡ್ತಾ ಇದ್ದೆ, ಎಲ್ಲಿ ಚೆನ್ನಾಗಿರುವಂತಹ ಸ್ಟಿಚಿಂಗ್ ಕ್ಲಾಸಸ್ ಇರುತ್ತೆ ಅಂತೆಲ್ಲ. ಬೇರೆ ಬ್ಯಾಂಗ್ಳೂರ್ ಹೊಸ್ದು ಎಲ್ಲಿರುತ್ತೆ ಹೇಗೆ ಏನು ಅಂತೆಲ್ಲ ಗೊತ್ತಿರಲ್ಲ. ಹುಡುಕ್ತಾ ಇದ್ದೆ, ನನಗೆ ಸಿಕ್ಕೇ ಇಲ್ಲ. ಅದಾದ್ಮೇಲೆ ನಾನು ಹಸ್ಬೆಂಡ್ ಆಮೇಲೆ ನಾವು ನಮ್ಮ ಮೈದ್ನೆಲ್ಲ ಜೊತೆಗಿದ್ವಿ. ಹ್ಮ್ ಅವರಲ್ಲಿ ಕೇಳ್ತಾ ಇದ್ದೆ, ಡೈಲಿ ನೀವು ಆಫೀಸ್ಗೆ ಹೋಗ್ತಿರ್ತೀರಲ್ವಾ, ರೋಡ್ ಸೈಡಲ್ಲಿ ಏನಾದ್ರು ಇಲ್ಲಿ ಸ್ಟಿಚಿಂಗ್ ಕ್ಲಾಸಸ್ ಇರುತ್ತೆ ಈ ತರದ್ದೆಲ್ಲ ಬೋರ್ಡ್ ಇದೆಯಲ್ಲ, ನಿಮ್ಗೆ ಏನಾದ್ರು ಕಾಣಿಸಿದ್ಯಾ ಅಂತ. ಅವ್ರು ಇಲ್ಲ ಅಂತ ಹೇಳಿದ್ರು. ನನ್ನ ಮೈದ್ನ ಸಜೆಸ್ಟ್ ಮಾಡ್ದ, ನಂದಿನಿ ಶಾಪಲ್ಲಿ, ಅಂದ್ರೆ ನಾವು ಡೈಲಿ ನಂದಿನಿ ಹಾಲು ತರ್ತಾ ಇದ್ವಲ್ವಾ, ನಂದಿನಿ ಶಾಪಲ್ಲಿ ಒಬ್ರು ಆಂಟಿ ಇದ್ದಾರೆ, ನೀನು ಅವ್ರ ಜೊತೆ ಕೇಳಿ ನೋಡು ಅಂತ ನಂಗೆ ಸಜೆಸ್ಟ್ ಮಾಡ್ದ. ಸರಿ, ನಾನು ಮರ್ ದಿವ್ಸ ಹೋಗಿ ನಂದಿನಿ ಆಂಟಿ ಜೊತೆ ಕೇಳ್ದೆ, ಈ ತರ ನಂಗೆ ಸ್ಟಿಚಿಂಗ್ ಕಲಿಯೋದಕ್ಕೆ ಆಸೆ ಇದೆ, ಇಂಟ್ರೆಸ್ಟ್ ಇದೆ, ನಿಮ್ಗೆ ಏನಾದ್ರೂ ಗೊತ್ತಾ ಇಲ್ಲೆಲ್ಲಾದ್ರೂ ಸ್ಟಿಚಿಂಗ್ ಕ್ಲಾಸಸ್ ಎಲ್ಲಿ ಚೆನ್ನಾಗಿರೋದಿದೆ ಅಂತ ನಿಮ್ಗೆ ಗೊತ್ತಾ ಅಂತ ಕೇಳ್ದೆ. ಅವಾಗ ಅವರು, ನಾವಿದ್ದಿದ್ದು ಅವಾಗ ಉತ್ತರಹಳ್ಳಿ ಪೂರ್ಣ ಪ್ರಜ್ಞಾ ಲೇಔಟ್ ಅಂತ. ಸೊ ಈ ತರ ಉತ್ತರಹಳ್ಳಿಯಲ್ಲಿ ಒಂದು ಸ್ಟಿಚಿಂಗ್ ಕ್ಲಾಸಸ್ ಇದೆ, ಅದು ಬಟ್ ಗವರ್ಮೆಂಟ್, ನೀವು ನೋಡಿ ಕೇಳಿ ನೋಡಿ, ನಿಮ್ಗೆ ಅಡ್ಜಸ್ಟ್ ಆಗೋದಿದ್ರೆ ಹೋಗಿ ಜಾಯಿನ್ ಆಗಿ ಅಂತ ಹೇಳಿದ್ರು. ಅವರು ಉತ್ತರಹಳ್ಳಿ ಬಸ್ ಸ್ಟ್ಯಾಂಡ್ ಹತ್ರ ಅಂತ ಕರೆಕ್ಟ್ ಲೊಕೇಶನ್ ಹೇಳಿದ್ರು. ಅದೇ ದಿವಸ ನಾನು ಉತ್ತರಹಳ್ಳಿದು ಸ್ಟಿಚಿಂಗ್ ಕ್ಲಾಸ್ಗೆ ಹೋಗಿ ಎನ್ಕ್ವೈರಿ ಮಾಡಿದೆ. ಬಟ್ ಅದು ಗೌರ್ಮೆಂಟ್ ಕ್ಲಾಸಸ್ ಇದ್ದಿದ್ದು, ಅದರಲ್ಲಿ ನಾವು ಕಂಪಲ್ಸರಿ ಅಲ್ಲಿ ಏನೇನು ಸಿಲೆಬಸ್ ಇರುತ್ತೆ ಅಲ್ವಾ, ಬೇಸಿಕ್ ಇಂದ ಹಿಡಿದು ಕಂಪಲ್ಸರಿ ನಮ್ಗೆ ಅಲ್ಲಿ ಕಲೀಲೇಬೇಕಾಗಿತ್ತು. ಅದು ಒಂದ್ ವರ್ಷದ ಕೋರ್ಸ್ ಆ ತರ ಇತ್ತು. ಬಟ್ ನಂಗೆ ಆ ತರ ಬೇಸಿಕ್ ಕೋರ್ಸ್ ಎಲ್ಲ ಏನ್ ಬೇಕಾಗಿಲ್ಲ. ನಂಗ್ ಬೇಕಾಗಿದ್ದು ಒಂದು ಬ್ಲೌಸ್ ಡಿಸೈನ್, ಇನ್ನೊಂದು ಈ ತರ ಕುರ್ತಾ ನಾವು ಅಂದ್ರೆ ಸೆಟ್ ಇರುತ್ತೆ ಅಲ್ವಾ, ಪ್ಯಾಂಟ್ ಟಾಪ್ ಅಂತ, ಈ ತರ ಚೂಡಿದಾರ ಡಿಸೈನ್ ಮಾಡೋದಕ್ಕೆ ಈ ತರದ್ದು ಕಟ್ಟಿಂಗ್ ಮತ್ತೆ ಡಿಸೈನ್ ನಂಗೆ ಬೇಕಾಗಿರೋದು ಅಂತಂದೆ. ಈ ತರ ಬೇಸಿಕ್ ಎಲ್ಲ ಫುಲ್ ಬೇಡ ನಂಗೆ ಹೇಳ್ದೆ. ಆವಾಗ ಅಲ್ಲಿ ಗೌರ್ಮೆಂಟ್ ಇಂದು ಸ್ಟಿಚಿಂಗ್ ಕ್ಲಾಸ್ ಹೇಳ್ಕೊಡ್ತಾ ಇದ್ರಲ್ವಾ ಮ್ಯಾಮ್, ಅವ್ರದ್ದು ಮಗಳು ಉತ್ತರಹಳ್ಳಿಯಿಂದ ಒಂದೆರಡು ಶಾಪ್ ನೆಕ್ಸ್ಟ್ ಬ್ಯಾಂಕ್ ಕಾಲೋನಿ ಅಂತ ಇದೆ, ಅಲ್ಲಿ ನನ್ನ ಮಗಳು ಪ್ರೈವೇಟ್ ಆಗಿ ಈ ತರ ಸ್ಟಿಚಿಂಗ್ ಕ್ಲಾಸಸ್ ಹೇಳ್ಕೊಡ್ತಾ ಇದ್ದಾಳೆ, ನೀವು ಬೇಕಿದ್ರೆ ಹೋಗಿ ಎನ್ಕ್ವೈರ್ ಮಾಡಿ ಅಂತ ಹೇಳ್ಕೊಂಡು ಒಂದು ವಿಸಿಟಿಂಗ್ ಕಾರ್ಡ್ ಕೊಟ್ರು. ನಂಗೆ ಖುಷಿ ಆಯ್ತು. ಸರಿ, ಇಲ್ಲಾದ್ರೂ ಏನು ಸಿಗುತ್ತಾ, ನಂಗೆ ಇಷ್ಟಪಟ್ಟಿರುವಂತಹ ಕ್ಲಾಸ್ ಇಲ್ಲಿ ಕೋರ್ಸ್ ಇಲ್ಲಿ ಮಾಡ್ಕೋಬಹುದಾ ಅಂತ ಅನ್ಕೊಂಡು ಆ ದಿವ್ಸನೇ ಹೋಗಿ ನಾನು ಎನ್ಕ್ವೈರಿ ಮಾಡಿದೆ. ಅಲ್ಲಿ ವಿಷಯ ತಿಳಿತಾ ತಿಳಿತಾ ನಂಗೆ ಅಲ್ಲಿ ತುಂಬಾ ಖುಷಿ ಆಯ್ತು. ಯಾಕಂತಂದ್ರೆ ನಂಗೆ ಬೇಕಾಗಿರೋದು ಡ್ರೆಸ್ ಡಿಸೈನ್ ಮತ್ತೆ ಬ್ಲೌಸ್ ಡಿಸೈನ್ಸ್. ಸೊ ಅದು ಹೇಳ್ಕೊಡ್ತೀವಿ ಅಂತ ಅಂದ್ರು. ಇದೇ ಆಕ್ಚುಲಿ ಆರು ವರ್ಷದ ಮೊದ್ಲಿನ ಸ್ಟೋರಿ ಹೇಳ್ತಾ ಇರೋದು ನಾನು. ಆ ನಂಗೆ ಆವಾಗ ರಾಘವ ಎಲ್ ಕೆ ಜಿ ಅಲ್ಲಿ ಇದ್ದ. ಸೊ ಅಲ್ಲಿ ಬ್ಯಾಂಗ್ಳೂರಲ್ಲಿ ಯಾವ ತರ ಇತ್ತು ಕ್ಲಾಸ್ ಅಂತಂದ್ರೆ, ಬೆಳಿಗ್ಗೆ ಎಂಟೂವರೆಯಿಂದ ಮಧ್ಯಾಹ್ನ ಹನ್ನೆರಡುವರೆ ತನಕ ನಂಗೆ ಈ ಟೈಮ್ ಗ್ಯಾಪ್ ಅಲ್ಲಿ ನಂದು ಸ್ಟಿಚಿಂಗ್ ಕ್ಲಾಸ್ ಮುಗಿಬೇಕು. ಇದೊಂದು ನಂದೊಂದು ಅಂದ್ರೆ ಟೈಮ್ ನಾನು ಮ್ಯಾನೇಜ್ ಮಾಡ್ಬೇಕಾಗಿತ್ತು. ಅಂದ್ರೆ ರಾಘವನ್ನ ನಾನು ಪಿಕಪ್ ಮಾಡ್ಬೇಕಾಗಿತ್ತು, ಮನೆಯಲ್ಲಿ ನಾನೊಬ್ಳೇ ಇದ್ದಿರೋದ್ರಿಂದ ನಾನೇ ಅವನನ್ನ ನೋಡ್ಕೊಳ್ಬೇಕಾಗಿತ್ತು. ಹಾಗಾಗಿ ನಾನು ಏನೇ ಸ್ಟಿಚಿಂಗ್ ಕ್ಲಾಸಿಗೆ ಸೇರ್ಕೊಂಡ್ರು ನಂಗೆ ಹನ್ನೆರಡುವರೆ ಆಗ್ಬೇಕಿದ್ರೆ ನಾನು ಅಲ್ಲಿ ಅವನ ಕ್ಲಾಸ್ ಹತ್ರ ಇರ್ಬೇಕಾಗಿತ್ತು. ಹಾಗಾಗಿ ನಂಗೆ ಅದೊಂದು ಕ್ಲಾಸ್ ಟೈಮಿಂಗ್ಸ್ ಇಂದು ಅಡ್ಜಸ್ಟ್ ಆಗ್ಬೇಕಾಗಿತ್ತು. ಅವ್ರು ನೋಡಿದ್ರೆ ಟೆನ್ ತರ್ಟಿ ಲೆವೆನ್ ಅಷ್ಟೊತ್ತಿಗೆ ನಾವು ಕ್ಲಾಸ್ ಓಪನ್ ಮಾಡ್ತೀವಿ, ಶಾಪ್ ಓಪನ್ ಮಾಡ್ತೀವಿ ಅಂತ ಹೇಳಿದ್ರು. ನಾನು ಈ ತರ ನಂದು ಒಂದು ಟೈಮಿಂಗ್ಸಿನ ಬಗ್ಗೆ ಅವ್ರ ಜೊತೆ ಮಾತಾಡ್ಕೊಂಡೆ. ನಂಗೆ ಮಗನ ಹನ್ನೆರಡುವರೆಗೆ ಪಿಕಪ್ ಮಾಡೋದಕ್ಕಿದೆ ಅಂತ ಅವರಲ್ಲಿ ಟೈಮ್ ಇನ್ನೂ ಒಂದ್ ಸ್ವಲ್ಪ ಬೇಗ ಹತ್ತು ಗಂಟೆ ಅಷ್ಟೊತ್ತಿಗೆಲ್ಲ ನಂಗೆ ಕ್ಲಾಸ್ ಸ್ಟಾರ್ಟ್ ಮಾಡ್ಬೋದಾ ಅಂತ ಕೇಳಿದೆ. ಸರಿ, ಅವ್ರಿಗೂ ಕೂಡ ಹಾಗೆ ಇರುತ್ತೆ ಅಲ್ವಾ ಅವ್ರವ್ರದ್ದು ಮನೆಯ ಜವಾಬ್ದಾರಿ, ಅವ್ರಿಗೂ ಮಗಳಿದ್ಲು, ಅವಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಈ ತರದ್ದು ಸುಮಾರು ಅವ್ರವ್ರಿಗೆ ಹೆಣ್ಮಕ್ಳಿಗೆ ಕೆಲ್ಸ ಅವ್ರದ್ದೇ ಜವಾಬ್ದಾರಿ ಇರುತ್ತೆ. ಸೊ ಸರಿ, ಹತ್ತು ಗಂಟೆಗೆ ಸ್ವಲ್ಪ ಕಷ್ಟ, ಹತ್ತುವರೆ ಅಷ್ಟೊತ್ತಿಗೆ ನಾವು ಓಪನ್ ಮಾಡ್ತೀವಿ ಅಂತಂದ್ರು. ಹತ್ತುವರೆಗೆ ನೀವು ಶಾರ್ಪ್ ಬನ್ನಿ, ಹತ್ತುವರೆಯಿಂದ ಸ್ಟಾರ್ಟ್ ಮಾಡಿ ಹನ್ನೆರಡುವರೆ ಅಷ್ಟೊತ್ತಿಗೆ ನೀವು ಕ್ಲಾಸನ್ನ ಮುಗಿಸ್ಕೊಂಡು ಹೋಗ್ಬೋದು ಅಂತ. ಸರಿ, ಎಲ್ಲ ಕರೆಕ್ಟ್ ಆಯ್ತು, ಟೈಮ್ ಕೂಡ ಕರೆಕ್ಟ್ ಆಯ್ತು, ಸರಿ ಅಂತ ಖುಷಿ ಬೇರೆ ಆಯ್ತು. ಸೊ ಆ ದಿವಸ ಎಲ್ಲ ನಾನು ಟೈಮು ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ನನ್ನ ಕ್ಲಾಸ್ ಬಗ್ಗೆ ಎಲ್ಲ ಕ್ಲಾರಿಟಿ ಎಲ್ಲ ತಗೊಂಡು ಬಂದೆ. ನಾನು ಫಸ್ಟ್ ಅಲ್ಲಿ ನಮಗೆ ಎರಡು ತಿಂಗಳಿದು ಕೋರ್ಸ್ ಮಾಡ್ಕೋಬೋದು, ನಾಲ್ಕು ತಿಂಗಳಿದು, ಆರು ತಿಂಗಳಿದು, ಒಂದು ವರ್ಷದ್ದು, ಈ ಥರದ್ದು ಬೇರೆ ಬೇರೆ ಕೋರ್ಸಸ್ ಇತ್ತು. ನಾನು ಮೊದಲಿಗೆ ನಾಲ್ಕು ತಿಂಗಳಿದ್ದು ಕೋರ್ಸಿಗೆ ಜಾಯಿನ್ ಆದೆ. ಅಲ್ಲಿ ನಮ್ಗೆ ಬೇಕಾಗಿರುವಂತಹ ಡಿಸೈನ್ ಅನ್ನ ನಾವು ಹೇಳಿ ಅವ್ರ ಜೊತೆ ಕಲ್ತುಕೊಳ್ಳುವಂತಹ ಒಂದು ಅವಕಾಶ ಇತ್ತು. ನಾನು ಫಸ್ಟಿಗೆ ನಾಲ್ಕು ತಿಂಗಳಿದ್ದಕ್ಕೆ ಜಾಯಿನ್ ಆದೆ. ಅಂದ್ರೆ ನಂಗೆ ಬೇಸಿಕ್ ಆಗಿ ಬ್ಲೌಸಿಂದು ಕೆಲವೊಂದು ಕಟೋರಿ ಬ್ಲೌಸಸ್, ಆಮೇಲೆ ಬೋಟ್ ನೆಕ್ ಈ ತರದ್ದೆಲ್ಲ ವೆರೈಟಿ ಇರುತ್ತೆ ಅಲ್ವಾ, ಅದಕ್ಕೆಲ್ಲ ನೋಡೋಣ ಫಸ್ಟ್ ನಾಲ್ಕು ತಿಂಗಳಿದ್ದಕ್ಕೆ ಕೋರ್ಸಿಗೆ ಜಾಯಿನ್ ಆಗೋಣ, ಆಮೇಲೆ ಇಷ್ಟ ಆದ್ರೆ ಅದನ್ನ ಎಕ್ಸ್ಟೆಂಡ್ ಮಾಡೋಣ ಅಂತ ಅನ್ಕೊಂಡು ನಾಲ್ಕು ತಿಂಗಳಿಗೆ ಜಾಯಿನ್ ಆಗೋದಕ್ಕೆ ಅಂತ ಡಿಸೈಡ್ ಮಾಡ್ಕೊಂಡು ಮರು ದಿವಸ ಬರ್ತೀನಿ ಅಂತ ಹೇಳಿ ಬಂದೆ ಆ ದಿವಸ. ಸರಿ, ನೆಕ್ಸ್ಟ್ ಅದಾದ್ಮೇಲೆ ನಂಗೆ ಶಾರ್ಪ್ ಹನ್ನೆರಡುವರೆಗೆ ಬರೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇತ್ತು. ಒಂದ್ಸಲ ನಮ್ಗೆ ಕಟ್ಟಿಂಗ್ ಅಂತ ಶುರು ಮಾಡಿದ್ಮೇಲೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಅಲ್ಲಿ ಬರೀ ನಾನೊಬ್ಳೆ ಎಲ್ಲ, ಬೇರೆ ಸ್ಟೂಡೆಂಟ್ಸ್ ಎಲ್ಲ ಇದ್ರು ಕಟ್ಟಿಂಗ್ ಕ್ಲಾಸಲ್ಲಿ. ಆದ್ರೂ ನಂಗೆ ಜಾಸ್ತಿ ಒಂದು ಟೈಮ್ ಮ್ಯಾನೇಜ್ ಮಾಡೋದಕ್ಕೋಸ್ಕರ, ಸಣ್ಣ ಮಗ ಇದ್ದಾನಲ್ವಾ, ಹಾಗಾಗಿ ನಂಗೆ ಒಂದ್ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಷನ್ ಇಂದ ಕೂಡ ಹೇಳ್ಕೊಟ್ರು. ಅಂದ್ರೆ ಮೊದ್ಲಿಗೆ ನನ್ಗೆ ಹೇಳ್ಕೊಡೋದು ಈ ತರ ಎಲ್ಲ ತುಂಬಾ ಹೆಲ್ಪ್ ಮಾಡಿದ್ರು. ರಶ್ಮಿ ಮ್ಯಾಮ್ ಅಂತ ಅವ್ರದ್ದು ಹೆಸರು. ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಆಮೇಲೆ ನಾನು ಕೂಡ ಅಷ್ಟೇ ರಾಘವನ ಸ್ಕೂಲಲ್ಲಿ ಸ್ವಲ್ಪ ಮಾತಾಡಿ ಒಂದ್ ಗಂಟೆ ಅಷ್ಟೊತ್ತಿಗೆ ಬರ್ತೀನಿ, ಈ ತರ ನಾನು ಸ್ಟಿಚಿಂಗ್ ಕ್ಲಾಸಿಗೆ ಸೇರ್ಕೊಂಡಿದ್ದೀನಿ ಅಂತ ಹೇಳ್ದೆ. ಹ್ಮ್ ಸರಿ, ಅಲ್ಲಿಯ ಮ್ಯಾಮ್ ಕೂಡ ಅಷ್ಟೇ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಒಂದೊಂದ್ಸಲ ಒಂದು ಗಂಟೆ ಬಸ್ ಸಿಕ್ಕಿಲ್ಲ ಅಂದ್ರೆ ಇರುತ್ತೆ ಬ್ಯಾಂಗ್ಳೂರಲ್ಲಿ ಬಿ ಎಂ ಟಿ ಸಿ ಬೇಕಾದಷ್ಟು ಬಸ್ ಇರುತ್ತೆ, ಆದ್ರೂ ಕೂಡ ಕೆಲವೊಂದ್ಸಲ ನಮ್ಮ ಅರ್ಜೆಂಟಿಗೆ ಇರೋದಿಲ್ಲ. ಹಾಗಾಗಿ ಒಂದು ಗಂಟೆ ಒಂದು ಕಾಲೆಲ್ಲ ಆಗ್ತಾ ಇತ್ತು ಅಲ್ಲಿ ಅವನ ಮಗನ ಸ್ಕೂಲಿಗೆ ರೀಚ್ ಆಗ್ಬೇಕಿದ್ರೆ. ಅಷ್ಟು ಹೊತ್ತು ಅಲ್ಲಿ ಮ್ಯಾಮು ಆಮೇಲೆ ಆಯಾ ಎಲ್ಲ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಇದರಿಂದಾಗಿ ನಂಗೆ ಸ್ಟಿಚಿಂಗ್ ಕೂಡ ಕಲಿಯೋದಕ್ಕೆ ಇಷ್ಟ ಅನುಕೂಲ ಆಯ್ತು. ಹಾಗೆ ನಾನು ನಾಲ್ಕು ತಿಂಗಳಿಂದ ಚೆನ್ನಾಗಿ ಸ್ಟಿಚಿಂಗ್ ಕಲಿತೆ. ಇಲ್ಲಿ ಯಾವ ತರ ಸ್ಟಿಚಿಂಗ್ ಹೇಳ್ಕೊಟ್ರು ಅದೇ ತರ ನಾವು ಮನೆಯಲ್ಲಿ ತುಂಬಾ ಹಾರ್ಡ್ ವರ್ಕ್ ಆಗಿ, ತುಂಬಾ ಕಾನ್ಸಂಟ್ರೇಷನ್ ಇಂದ, ತುಂಬಾ ಆಸಕ್ತಿಯಿಂದ ನಾವು ಅವರು ಆ ದಿವಸ ಯಾವ ತರ ಸ್ಟಿಚಿಂಗ್ ಮಾಡಿದ್ದಾರೆ, ಡಿಸೈನ್ ಮಾಡಿದ್ದಾರೆ, ಇದನ್ನೆಲ್ಲ ಕಲ್ತ್ಕೊಳ್ಬೇಕು. ಇಲ್ಲ ಅಂದ್ರೆ ನಮ್ಗೆ ಅದು ಕಷ್ಟ ಆಗ್ತಾ ಹೋಗುತ್ತೆ. ಬಟ್ ನಾನೇನ್ ಮಾಡ್ತಾ ಇದ್ದೆ ಅಂತಂದ್ರೆ, ಅಲ್ಲಿ ಏನು ಮಧ್ಯಾಹ್ನದವರೆಗೆ ಸ್ಟಿಚಿಂಗ್ ಕ್ಲಾಸ್ ಹೇಳ್ಕೊಡ್ತಾ ಇದ್ರಲ್ವಾ, ಅದಾದ್ಮೇಲೆ ಮಧ್ಯಾಹ್ನ ನಂತರ ಮನೆಗ್ ಬಂದು ತುಂಬಾ ಮೊದ್ಲೇ ಆಸಕ್ತಿ ಇತ್ತಲ್ವಾ, ಹಾಗಾಗಿ ತುಂಬಾ ಹಾರ್ಡ್ ವರ್ಕ್ ಮಾಡಿದೆ. ಚೆನ್ನಾಗಿ ಅವ್ರು ಹೇಳ್ಕೊಟ್ಟಿರುವಂತಹ ಡಿಸೈನ್ ಆಗ್ಲಿ ಸ್ಟಿಚಿಂಗ್ ಆಗ್ಲಿ ಎಲ್ಲ ಚೆನ್ನಾಗಿ ಕಲ್ತ್ಕೊಂಡೆ. ನಂಗೆ ತುಂಬಾ ಇಷ್ಟ ಆಗೋಯ್ತು ಅಲ್ಲಿ. ಆ ನಾನ್ ಹೇಳಿರುವಂತಹ, ನಾನು ಇವತ್ತು ಈ ತರದ ಡಿಸೈನ್ ಬೇಕು ನಂಗೆ ಅಂತ ಅವರಲ್ಲಿ ಹೇಳಿದ್ರೆ ಕರೆಕ್ಟ್ ಅದನ್ನೇ ಹೇಳ್ಕೊಡ್ತಾ ಇದ್ರು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು. ತುಂಬಾ ಆಸಕ್ತಿಯಿಂದ ಕೂಡ ಕಲಿತೆ. ಹಾಗಾಗಿ ನಾನಿವಾಗ ಅಷ್ಟು ಚೆನ್ನಾಗಿ ಬ್ಲೌಸ್ ಡಿಸೈನ್ ಮಾಡೋದಕ್ಕೆ ಕಾರಣ ನಿಜವಾಗ್ಲೂ ನನ್ನ ಸ್ಟಿಚಿಂಗ್ ಮ್ಯಾಮ್ಗೆ ನಿಜವಾಗ್ಲೂ ತುಂಬಾ ತುಂಬಾ ಧನ್ಯವಾದ ಹೇಳ್ಬೇಕು.
ಹಾಗೆ ನನಗೆ ನಾಲ್ಕು ತಿಂಗಳಿಂದ ನಾನು ಅಂದ್ಕೊಂಡಿರುವಷ್ಟು ಡಿಸೈನ್ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ ನನಗೆ. ಹಾಗಾಗಿ ನನಗೆ ತುಂಬ ಖುಷಿ ಕೂಡ ಆಗಿತ್ತು. ಹಾಗಾಗಿ ನಾನು ಆಮೇಲೆ ಆರು ತಿಂಗಳನ್ನ ಕೋರ್ಸಿಗೆ ಜಾಯಿನ್ ಎಕ್ಸ್ಟೆಂಡ್ ಮಾಡಿದೆ, ಕ್ಲಾಸನ್ನು ಎಕ್ಸ್ಟೆಂಡ್ ಮಾಡಿದೆ. ಆರು ತಿಂಗಳು ಅಂತ ಹೇಳಿ ಸ್ವಲ್ಪ ಎಂಟು ತಿಂಗಳು ಕೂಡ ಆಗಿತ್ತು. ಕೆಲವೊಂದು ದಿವಸ ಹೋಗೋಕ್ಕಾಗಲಿಲ್ಲ. ಕೆಲವೊಂದು ಸಲ ಮಗನಿಗೆ ಅವನಿಗೆ ಐದು ವರ್ಷದವರೆಗೂ ಸಿಕ್ಕಾಪಟ್ಟೆ ಜ್ವರ ಬರೋದು ಆ ಥರದ್ದೆಲ್ಲ ಇತ್ತು. ಕೆಲವೊಂದ್ಸಲ ಜ್ವರ ಎಲ್ಲ ಬಂದರೆ ಅಂದರೆ ಮೆಡಿಸಿನಿಗೆ ಅಂತ ನಾವು ಹಾಸ್ಪಿಟಲಿಗೆ ಅಂತ ಇಲ್ಲಿಗೆ ಊರಿಗೆ ಬರ್ತಾ ಇದ್ವಿ. ಅವನಿಗೆ ಒಂದು ವಾರ ಎಲ್ಲ ರಜೆ ಆಗ್ತಾ ಇತ್ತು. ಆ ಟೈಮಲ್ಲಿ ನನಗೆ ಕ್ಲಾಸಿಗೆ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ನನಗೆ ಕರೆಕ್ಟ್ ಆರು ತಿಂಗಳಲ್ಲಿ ನನಗೆ ಕೋರ್ಸನ್ನು ಕಂಪ್ಲೀಟ್ ಮಾಡ್ಲಿಕ್ಕೆ ಆಗಲಿಲ್ಲ. ಆರರಿಂದ ಎಂಟು ತಿಂಗಳೇನೋ ಆಯಿತು ಕಂಪ್ಲೀಟ್ ಮಾಡೋದಕ್ಕೆ. ಬಟ್ ಎಂಟು ತಿಂಗಳವರೆಗೂ ಏನೂ ತಕರಾರಿಲ್ಲದೆ ನಾನು ಹೋದ ದಿವಸ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು ಅಷ್ಟೇ. ಇದು ನಂದೊಂದು ಸಣ್ಣ ಸ್ಟಿಚಿಂಗಿಂದು ಜರ್ನಿದು ಹೇಳಿದ್ದು. ಹಾಗೆ ನಮಗೆ ಇಂಟ್ರೆಸ್ಟ್ ಇದ್ದರೆ, ನಮಗೆ ಹಾರ್ಡ್ ವರ್ಕ್ ಮಾಡಿದರೆ ಯಾವ ಕೆಲಸನೂ ತುಂಬ ಕಷ್ಟ ಅಂತ ಅನ್ಸಲ್ಲ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ನಾನೇ. ನೆಕ್ಸ್ಟ್ ನಾನು ನನ್ನ ಸ್ಟಿಚಿಂಗ್ ಮೆಷಿನ್ನ ಬಗ್ಗೆ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ಇದ್ದೀನಿ. ಲಾಸ್ಟ್ ಒಂದು ಬ್ಲೌಸ್ ಡಿಸೈನ್ ವಿಡಿಯೋ ಹಾಕಿದ್ದೆಲ್ಲ, ಅದಕ್ಕೆ ನನಗೆ ನೀವು stiching machine ಎಲ್ಲಿ ತಗೊಂಡ್ರಿ ಅಂತ ಒಂದು ಕಮೆಂಟ್ ಬಂದಿತ್ತು. ಅದಕ್ಕೋಸ್ಕರ ನಾನು ಸ್ಟಿಚಿಂಗ್ ನಂದು ವಿಡಿಯೋಸ್ ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋಸಲ್ಲಿ ನಾನು ಹಾಕ್ತೀನಿ ಅಲ್ವಾ, ಅದಕ್ಕಿಂತ ಮುಂಚೆನೇ ಈ ಒಂದು ವಿಡಿಯೋವನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಅಂದ್ಕೊಂಡು ಇವತ್ತು ನಾನು ಈ ಸ್ಟಿಚಿಂಗ್ ಮೆಷಿನ್ನ ಕೂಡ ಡೀಟೇಲನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊದಲಿಗೆ ನನಗೆ ಈ ಸ್ಟಿಚಿಂಗ್ ಮೆಷಿನು ನಾನು ತಗೊಂಡಿದ್ದಲ್ಲ, ಆರು ವರ್ಷದ ಮೊದಲು ಇದು ನನಗೆ ಬರ್ತ್ಡೇ ಗಿಫ್ಟಾಗಿ ಸಿಕ್ಕಿರೋದು. ಗಿಫ್ಟ್ ಮಾಡಿರೋದು ನಂದು ಕೋ ಸಿಸ್ಟರ್ ಮತ್ತು ಮೈದ್ನ. ಆವಾಗ ಇದಕ್ಕೆ ಪ್ರೈಸ್ ಬಂದ್ಬಿಟ್ಟು ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಿತ್ತು, ಅಂದರೆ ಆರು ಸಾವಿರ. ಆನ್ಲೈನಲ್ಲಿ ನನಗೆ ಗಿಫ್ಟ್ ಮಾಡಿರೋದು. ತುಂಬ ಚೆನ್ನಾಗಿದೆ. ಇದನ್ನು ನಾನು ಯೂಸ್ ಮಾಡಿದ ಮೇಲೆ ನಂಗೆ ಒಂದ್ಸಲನೂ ಇದ್ರ ಬ ಇದರಲ್ಲಿ ಕಂಪ್ಲೇಂಟ್ ಅಂತ ಬಂದೇ ಇಲ್ಲ. ತುಂಬ ಚೆನ್ನಾಗಿ ನಾನು ಇದರಲ್ಲಿ ಸ್ಟಿಚಿಂಗ್ ಮಾಡ್ಕೋತೀನಿ, ಯಾವುದೇ ನನಗೆ ಕಂಪ್ಲೇಂಟ್ ಇಲ್ಲ ಇಷ್ಟರವರೆಗೇನು. ಸ್ವಲ್ಪ ನಾನು ಇದರಲ್ಲಿ ಮೇಂಟೈನ್ ಮಾಡಿರೋದು ಸ್ವಲ್ಪ ಕಡಿಮೆ, ಹಾಗಾಗಿ ಸ್ವಲ್ಪ ಇದರದ್ದು ಸೌಂಡ್ ಇವಾಗ ಜಾಸ್ತಿ ಆಗಿದೆ. ನೆಕ್ಸ್ಟ್ ಇದನ್ನು ಒಂದ್ಸಲ ಸರ್ವಿಸಿಗೆ ಕೊಡಬೇಕು. ಅದಲ್ಲದೆ ನಾನು ಇವಾಗ ಸದ್ಯದಲ್ಲಿ ಸುಮಾರು ಟೈಮ್ ಆಯಿತು ಇದರಲ್ಲಿ ಸ್ಟಿಚಿಂಗ್ ಕೂಡ ಮಾಡ್ಕೊಳ್ದೆ. ಯಾವುದೇ ಆಗಲಿ ನಾವು ಅದನ್ನು ಅದರ ಜೊತೆ ಕೆಲಸ ಮಾಡ್ತಾ ಇದ್ರೆ ಮಾತ್ರ ಅದು ಚೆನ್ನಾಗಿ ರನ್ ಆಗುತ್ತೆ. ಸದ್ಯಕ್ಕೆ ನಾನು ಇದರಲ್ಲಿ ಯಾವುದೇ ಸ್ಟಿಚಿಂಗ್ ಎಲ್ಲ ಮಾಡದೇ ಇರೋದ್ರಿಂದ ಸ್ವಲ್ಪ ಇದರಲ್ಲಿ ಅಂದರೆ ಸೌಂಡಲ್ಲಿ ಸ್ವಲ್ಪ ಜಾಸ್ತಿ ಸೌಂಡ್ ಬರ್ತಾ ಇದೆ. ಅದು ಬಿಟ್ಟು ಸ್ಟಿಚಿಂಗ್ ಎಲ್ಲ ಇವಾಗಲೂ ಅಷ್ಟೇ ಕರೆಕ್ಟಾಗಿ ಕ್ಲೀನಾಗಿ ಬಂದಿರುತ್ತೆ. ನಮ್ಗೆ ಒಂದೊಂದ್ಸಲ ಏನಾಗಿರುತ್ತೆ ಅಂತಂದರೆ ಆನ್ಲೈನಲ್ಲಿ ಯಾವ ಥರ ಪ್ರಾಡಕ್ಟ್ಸ್ ಬಂದಿರುತ್ತೆ, ಅದರದ್ದು ಕ್ವಾಲಿಟಿ ಎಲ್ಲ ಹೇಗಿರುತ್ತೆ ಅಂತ ನಾವು ಭಯ ಭಯದಲ್ಲಿ ಪರ್ಚೇಸ್ ಮಾಡಲ್ಲ. ಬಟ್ ನನಗೂ ಕೂಡ ಇತ್ತು ಆನ್ಲೈನಲ್ಲಿ ಯಾವ ಥರ ಬಂದಿದೆಯಪ್ಪ ಅಂತ. ಬಟ್ ಆ ಥರ ಎಲ್ಲ ಏನೂ ಭಯ ಇಲ್ಲ, ಆರಾಮ್ಸೆ ನಾವು ಈ ಥರದ್ದೊಂದು sewing ಮೆಷಿನನ್ನು ತಗೊಳ್ಬೋದು. ಅದಲ್ಲದೆ ನಾವು ಹೆಣ್ಮಕ್ಳಿರುವಂತಹ ಮನೆಯಲ್ಲಿ ಒಂದು sewing machine ಅಂತೂ ಕಂಪಲ್ಸರಿ ಇರಲೇಬೇಕು ಅಂತ ನಿಜವಾಗ್ಲೂ ಅಂದ್ಕೊಂಡಿರ್ತೀವಿ. ಯಾಕೆಂತಂದರೆ ನಾವು ಯಾವುದೇ ಒಂದು ರೆಡಿಮೇಡ್ ಡ್ರೆಸ್ ತಗೊಂಡ್ರು ಕೂಡ ಅದರದ್ದು ಅಲ್ಟ್ರೇಷನ್ ಮಾಡ್ಬೇಕಾಗತ್ತೆ. ಇಲ್ಲ ಅಲ್ಟ್ರೇಷನ್ ಮಾಡದೇ ಇದ್ರೂ ಕೂಡ ಅದರಲ್ಲಿ ಸಿಂಗಲ್ ಸ್ಟಿಚ್ ಬಂದಿರತ್ತೆ, ಅದಕ್ಕೆ ನಾವು ಇನ್ನೊಂದ್ಸಲ ಸ್ಟಿಚ್ ಹಾಕ್ಬೇಕಾಗತ್ತೆ, ಇಲ್ಲಾಂದ್ರೆ ಬೇಗ ಅದು ಓಪನ್ ಆಗ್ಬಿಡತ್ತೆ. ಹಾಗಾಗಿ ಆ ಹೆಣ್ಮಕ್ಳಿರುವಂತಹ ಮನೆಯಲ್ಲಿ ಒಂದು stiching machine ಅಂತೂ ಇರಲೇಬೇಕು. ತುಂಬಾ ನೆಸೆಸರಿ ಕೂಡ, ತುಂಬಾ ನಮ್ಗೆ ಅನುಕೂಲ ಕೂಡ ಆಗುತ್ತೆ. ನೆಕ್ಸ್ಟ್ ಇದು ಬೇಸಿಕ್ ಸೆಟ್, ಇದು ಫ್ಯಾಷನ್ ಮೇಕರ್ ಅಂತ Singer starting model one three zero six ಇದು ಮೆಷಿನ್ ಇಂದು. ಇದು ಯಾವ ತರ ನಾನು ಇವಾಗ ಮೆಷಿನ್ ಇಂದು ವರ್ಕ್ ಮಾಡ್ತೀನಿ ಅನ್ನೋದನ್ನ ನಿಮ್ ಜೊತೆ ತುಂಬಾ ಕ್ವಿಕ್ ಆಗಿ ಒಂದ್ಸಲ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಇದರಲ್ಲಿ ನಾನು ಓವರ್ಲಾಕ್ ಕೂಡ ಮಾಡ್ತೀನಿ, ಪೈಪಿಂಗ್ ಕೂಡ ಮಾಡಕ್ಕಾಗುತ್ತೆ. ಆಮೇಲೆ ಇಂದು ಇನ್ನೊಂದು ನಮ್ದು ಸ್ಯಾರಿದು ಸೈಡ್ ಸ್ಟಿಚಿಂಗ್ ಜಿಗ್ಜಾಗ್ ಗೊತ್ತಿರ್ಬೋದು ಸ್ಟಿಚಿಂಗ್ ಮಾಡುವವರಿಗೆಲ್ಲ, ಜಿಗ್ಜಾಗ್ ಸ್ಟಿಚ್ ಬರುತ್ತಲ್ವಾ, ಅದು ಕೂಡ ಮಾಡ್ಕೊಳ್ತೀನಿ. ಓವರ್ಲಾಕ್ ಇದೆಲ್ಲ ಈ ಮೆಷಿನ್ ಅಲ್ಲಿ ನಮ್ಗೆ ಫೆಸಿಲಿಟಿ ಇದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನಾನ್ ಟೆನ್ ಔಟ್ ಆಫ್ ಟೆನ್ನೇ ಕೊಡ್ತೀನಿ ಈ ಮೆಷಿನ್ಗೆ, ಅಷ್ಟು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟಿದೆ ಈ ಮೆಷಿನು. ಇದೇ ಇವಾಗ ಆ ನಂಗೆ ತುಂಬಾ ಕಂಫರ್ಟೇಬಲ್ ಕೂಡ. ಇನ್ನೊಂದು ಕೂಡ ಇದೆ ನನ್ನ ನನ್ನ ಜೊತೆ, ಉಷಾ ಅಂತ, ಕಾಲಲ್ಲಿ ನಾವು ತುಳಿತೀವಲ್ವಾ ಆ ತರದ ಮೆಷಿನ್ ಕೂಡ ಇದೆ. ಬಟ್ ನಾನು ಅದನ್ನ ಬ್ಯಾಂಗ್ಳೂರಲ್ಲಿರುವಾಗ ಯೂಸ್ ಮಾಡ್ಕೊಳ್ತಾ ಇದ್ದೆ, ಇವಾಗ ಅದನ್ನ ಯೂಸೇ ಮಾಡಲ್ಲ. ಹಾಗಾಗಿ ಸ್ವಲ್ಪ ಅದು ಹ್ಮ್ ಹಾಗೆ ಇದೆ. ಬಟ್ ನಾನು ಜಾಸ್ತಿ ಇದೇ ಮೆಷಿನ್ ಬ್ಯಾಂಗ್ಳೂರಲ್ಲಿರುವಾಗ್ಲೂ ಹಾಗೇನೆ ನಾನು ಜಾಸ್ತಿ ಇದೇ ಮೆಷಿನಲ್ಲಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದಿದ್ದು, ಅದು ತೀರಾ ಕಡಿಮೆ. ಬಟ್ ಇವಾಗ ಊರಿಗೆ ಬಂದ ಮೇಲಂತೂ ಅದರಲ್ಲಿ ಸ್ಟಿಚ್ಚೇ ಮಾಡ್ಕೊಂಡಿಲ್ಲ, ಹಾಗೆ ಇದೆ. ಆದ್ರೂ ಕೂಡ ನಾನು ಅದನ್ನ ಹಾಗೆ ಇಟ್ಕೊಂಡಿದ್ದೀನಿ. ತುಂಬಾ ಕಷ್ಟಪಟ್ಟು ಹಸ್ಬೆಂಡ್ ಅಲ್ಲಿ ಹೇಳಿ ಅವರಲ್ಲಿ ದಿನಾ ಕಾಟ ಕಾಟ ಕೊಟ್ಟು ಕಾಟ ಕೊಟ್ಟು ಆ ಮೆಷಿನ್ ತಗೊಂಡಿದ್ದು. ಹಾಗಾಗಿ ನಂಗೆ ಅದನ್ನ ಯಾರಿಗೂ ಕೊಡೋದಕ್ಕೂ ಕೂಡ ಮನ್ಸಿಲ್ಲ. ಏನಕ್ಕಂದ್ರೆ ತುಂಬಾ ಜನ ಕೇಳಿದ್ರು ಆ ಮೆಷಿನ್ ಕೊಡ್ತೀರಾ ಅಂತ, ನಂಗೆ ಕೊಡಕ್ ಮನ್ಸಿಲ್ಲ. ನಾವು ಚಿಕ್ಕಪೇಟೆಯಿಂದ ತಗೊಂಡ್ ಬಂದಿರೋದು ಆ ಮೆಷಿನನ್ನ. ಅದಕ್ಕೂ ಕೂಡ ನಾನು ಆ ಒಂಬತ್ತರಿಂದ ಹತ್ತು ಸಾವಿರ ಏನೋ ಕೊಟ್ಟಿದ್ದೀನಿ. ಹಾಗಾಗಿ ನಂಗೆ ಎರಡೂ ಮೆಷಿನ್ ಬೇಕು, ಯೂಸ್ ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ. ಇನ್ ಕೇಸ್ ನಂಗೆ ಏನಾದ್ರೂ ಫ್ಯೂಚರಲ್ಲಿ ಆ ಮೆಷಿನ್ ಕೂಡ ಬೇಕು ಅಂತಂದ್ರೆ ಅದಕ್ಕೆ ಮೋಟಾರ್ ಹಾಕಿಸ್ಬೋದು. ಅದಕ್ಕೆ ಮೋಟಾರ್ ಇಲ್ಲ ಇವಾಗ ಸದ್ಯಕ್ಕೆ, ಕಾಲಲ್ಲಿ ತುಳಿಬೇಕು. ಹಾಗಾಗಿ ನಂಗೆ ಇದು ಮೋಟರಲ್ಲೇ ಅಡ್ಜಸ್ಟ್ ಆಗಿರೋದ್ರಿಂದ ಈ ಮೆಷಿನ್ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ತುಂಬಾ ಟೈಮ್ ಸೇವಿಂಗ್ ಕೂಡ. ಆ, ಇದು ಪವರ್ ಮೆಷಿನ್. ಇನ್ ಕೇಸ್ ನಮ್ಗೆ ಏನಾದ್ರೂ ಪವರ್ ಹೋಯ್ತು ಅಂತಂದ್ರೆ ಇದರಲ್ಲಿ ವರ್ಕ್ ಮಾಡೋಕ್ಕಾಗಲ್ಲ. ನಂಗೆ ಆ ಥರ ಏನೂ ಆಗಿಲ್ಲ. ಬ್ಯಾಂಗ್ಳೂರಲ್ಲಿ ಆಬ್ವಿಯಸ್ಲಿ ಡೇ ಆಗ್ಲಿ ಫುಲ್ ಪವರ್ ಇರುತ್ತೆ. ಹ್ಮ್ ಒಂದ್ಸಲನೂ ನಂಗೆ ಪವರ್ ಇಲ್ಲದೆ ಸ್ಟಿಚ್ ಮಾಡೋದಕ್ಕೆ ಕಷ್ಟ ಅಂತ ಆ ಥರ ಎಲ್ಲ ಏನೂ ಆಗ್ಲಿಲ್ಲ. ಇಲ್ಲಿ ಊರಿಗೆ ಬಂದ್ಮೇಲೆ ಆಬ್ವಿಯಸ್ಲಿ ನಮ್ಮಲ್ಲಿ ಇನ್ವರ್ಟರ್ ಇದೆ. ಕೆಲವೊಂದ್ಸಲ ಇನ್ವರ್ಟರ್ ಚಾರು ಚಾರ್ಜ್ ಹೋದ್ರೆ ಅಂತ ನಾನು ಭಯದಲ್ಲಿ ಯೂಸ್ ಮಾಡದೇ ಇರ್ತೀನಿ ಅಷ್ಟೇ. ಅದ್ ಬಿಟ್ರೆ ನಂಗೆ ಯಾವತ್ತು ಬೇಕಿದ್ರು ಇದನ್ನ ಯೂಸ್ ಮಾಡ್ಕೋಬೋದು. ಅದಲ್ದೇನೆ ನಾವು ಯಾವ್ದಾದ್ರು ಒಂದ್ ಕಡೆಯಿಂದ ಇನ್ ಕೊಡ ಇನ್ನೊಂದ್ ಕಡೆಗೆ ಹೋಗ್ಬೇಕು ಅಂತಂದ್ರೆ ಆರಾಮ್ಸೆ ಇದನ್ನ ನಾವು ಈ ತರ ಆ.
ಆರಾಮ್ಸೆ ಇದನ್ನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ತಗೊಂಡ್ ಹೋಗ್ಬೋದು. ಆ ಯಾರ ಸಹಾಯ ಇಲ್ದೇನೆ ನಾವೇ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಇದನ್ನ ತಗೊಂಡ್ ಹೋಗ್ಬೋದು. ಕೊರೋನಾ ಟೈಮಲ್ಲಿ ಬ್ಯಾಂಗ್ಳೂರಲ್ಲಿ ಇರ್ಬೇಕಿದ್ರೆ ಸ್ಟ್ರಿಕ್ಟ್ಲಿ ಲಾಕ್ಡೌನ್ ಆಗಿತ್ತಲ್ವ, ಆವಾಗಂತೂ ನಾನು ಇದನ್ನ ಸಿಕ್ಕಾಪಟ್ಟೆ ಯೂಸ್ ಮಾಡಿದ್ದೇನೆ. ಲಾಕ್ಡೌನ್ ರಿಲೀಸ್ ಆದ್ಮೇಲೆ ನಾವು ಸ್ವಲ್ಪ ಟೈಮಿಗೆ ಅಂತ ಊರಿಗೆ ಬಂದಿದ್ವಿ. ಆ, ಆವಾಗ ನಾನು ಇದನ್ನು ಕೂಡ ಜೊತೆಗೆ ತಗೊಂಡ್ ಬಂದಿದ್ದೆ. ತುಂಬಾ ಅಂದ್ರೆ ತುಂಬಾ ನಂಗೆ ಯೂಸ್ ಆಗಿತ್ತು ಊರಲ್ಲಿ ಕೂಡ. ಅಂದ್ರೆ ಊರಿಗೆ ಬರ್ಬೇಕಿದ್ರೆ ನಾನು ಮೊದ್ಲೇ ಪ್ರಿಪೇರ್ ಆಗಿ ಎಲ್ಲ ಬಂದಿದ್ದೀನಿ. ಅದಕ್ಕೆ ಥ್ರೆಡ್ ಅದು ಇದು ಎಲ್ಲ ಬೇಕಲ್ವಾ, ಅದನ್ನೆಲ್ಲ ತಗೊಂಡ್ ಬಂದಿರೋದ್ರಿಂದ ನಂಗೆ ತುಂಬಾ ಅಂದ್ರೆ ತುಂಬಾ ಇದು ಹೆಲ್ಪ್ ಆಗಿದೆ. ಹ್ಮ್, ಇವಾಗ್ಲೂ ಕೂಡ ಅಷ್ಟೇ ತುಂಬಾ ಹೆಲ್ಪ್ ಆಗ್ತಾ ಇದೆ. ಬನ್ನಿ, ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಡ್ರ್ಯಾಗ್ ಮಾಡದೆ ಆದಷ್ಟು ಬೇಗ ಕ್ವಿಕ್ ಆಗಿ ಈ ಮೆಷಿನ್ ಯಾವ ತರ ನಾನು ವರ್ಕ್ ಮಾಡ್ತೀನಿ ಅನ್ನೋದನ್ನ ನಿಮ್ ಜೊತೆ ಶೇರ್ ಮಾಡ್ತೀನಿ. ಮೊದಲಿಗೆ ನಾನು ಈ ಮೆಷಿನ್ ಅನ್ನ ನೋಡಿ ಈ ತರ ಝೂಮ್ ಆಗಿ ತೋರಿಸ್ತಾ ಇದ್ದೇನೆ. ಈ ತರ ಒಂದು ಎಕ್ಸ್ಲೇಟರ್ ಇರುತ್ತೆ ನೋಡಿ, ಈ ತರ ನಾವು ತುಳಿಯೋದಕ್ಕೆ, ತುಳಿಯೋದ್ ಬೇಡ, ಒಂದ್ಸಲ ಜಸ್ಟ್ ನಾವು ಕಾರಿಂದೆಲ್ಲ ಎಕ್ಸ್ಲೇಟರ್ ಪ್ರೆಸ್ ಮಾಡ್ತೀವಲ್ಲ ಅದೇ ತರ ಪ್ರೆಸ್ ಮಾಡಿದ್ರೆ ಆಯ್ತು. ಇಲ್ಲಿ ಇದನ್ನ ಆಕ್ಚುಲಿ ಕೆಳಗಡೆ ಇಟ್ಕೊಳ್ಬೇಕು, ಅಂದ್ರೆ ನಾವು ಕಾಲು ತುಳಿಯೋದಕ್ಕೆ ಕೆಳಗಡೆ ನೆಲದಲ್ಲಿ ಫ್ಲೋರಲ್ಲಿ ಇಟ್ಕೊಳ್ಬೇಕು. ನಾನು ಇವಾಗ ನಿಮ್ ಜೊತೆ ಶೇರ್ ಮಾಡೋದಕ್ಕೆ ಮಾತ್ರ ಈ ತರ ಟೇಬಲ್ ಅಲ್ಲಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಸಾಕೆಟ್ ಕೊಟ್ಟಿರ್ತಾರೆ ಈ ತರ ನೋಡಿ. ನಾನು ಆವಾಗ್ಲೇ ಹೇಳ್ದ ಹಾಗೆ ಇದು ಸಿಂಗರಿಂದು basic set one three zero six ಇದು ಮಾಡೆಲ್. ಇದು ತುಂಬಾ ಅಂದ್ರೆ ತುಂಬಾ ಕಂಫರ್ಟೇಬಲ್ ಇದೆ, ತುಂಬಾ ಈಸಿ ಕೂಡ. ಇದು ಸ್ಟಿಚಿಂಗ್ ಬೇಕಾದ ಹಾಗೆ ನಾವು ಅಡ್ಜಸ್ಟ್ ಮಾಡ್ಕೊಳ್ಬೋದು. ಇಲ್ಲಿ ಮೂರು ನಾರ್ಮಲ್ ಸ್ಟಿಚಿಂಗ್ ಇದೆ, ಇದು ಜಿಗ್ಜ್ಯಾಗ್ ಇದೆ, ಓವರ್ಲಾಕ್ ಕೂಡ ಇದೆ. ಜೊತೆಗೆ ಇಲ್ಲಿ ಆ, ನಮ್ದು ಬಟ್ ಬಟನ್ ನಾವು ಹಾಕೊಳ್ತೀವಲ್ವಾ, ಅದಕ್ಕೆ ಬೇಕಿದ್ರು ಅಡ್ಜಸ್ಟ್ ಮಾಡ್ಕೊಳಕ್ಕಾಗುತ್ತೆ. ಈ ತರ ಮೂವ್ ಮಾಡಿದ್ರೆ ಇದು ಬೇಕಾದ ಹಾಗೆ ಅಡ್ಜಸ್ಟ್ ಮಾಡ್ಕೋಬಹುದು. ಅದಾದ್ಮೇಲೆ ಇಲ್ಲೊಂದು ಬಟನ್ ಇದೆ ನೋಡಿ, ನಾವು ಇದನ್ನ ಇಲ್ಲಿ ಮೂವ್ ಮಾಡ್ದ ಹಾಗೆ ಈ ತರ ಮೂವ್ ಮಾಡ್ದ ಹಾಗೆ ನೋಡಿ ಇಲ್ಲಿ ನೀಡಲ್ ಕೂಡ ಬೇಕಾದ ಹಾಗೆ ಅಪ್ ಅಂಡ್ ಡೌನ್ ಮಾಡಕ್ಕಾಗುತ್ತೆ. ನೆಕ್ಸ್ಟ್ ಇದ್ರಲ್ಲಿ ಈ ತರ ಕೊಟ್ಟಿರ್ತಾರೆ. ಆಮೇಲೆ ಇದು ಇದು ಒಂದು ಫೋಟೋ, ಇದು ಒಂದು ಫೋಟೋ ಈ ತರದ್ದು, ಅಂದ್ರೆ ಒಂದು ಪೈಪಿಂಗಿಗೆ ಇನ್ನೊಂದು ನಾವು ಜಿಗ್ಜ್ಯಾಗ್ ಎಲ್ಲ ಮಾಡ್ತೀವಲ್ವಾ, ಓವರ್ ಲಾಕ್ ಎಲ್ಲ ಮಾಡ್ತೀವಲ್ವಾ, ಅದಕ್ಕೆ ಇನ್ನೊಂದು ಫೂಟ್ ಕೊಟ್ಟಿರ್ತಾರೆ. ಟೋಟಲ್ ಮೂರ್ ಫೂಟ್ ಇದರಲ್ಲಿ ಫ್ರೀ ಸಿಗುತ್ತೆ, ಅಂದ್ರೆ ಇದ್ರಲ್ಲೇ ಬಂದಿರುತ್ತೆ. ನೆಕ್ಸ್ಟ್ ಈ ತರ ಬಂದಿರುತ್ತೆ ನೋಡಿ ಇಲ್ಲಿ, ಇದನ್ನ ಈ ತರ ರಿಮೂವ್ ಮಾಡ್ಕೊಳ್ಬೋದು. ಇದರಲ್ಲಿ ಒಂದು ಬಾಕ್ಸ್ ಕೊಟ್ಟಿರ್ತಾರೆ, ಅಂದ್ರೆ ಇದು ನೋಡಿ. ಆಮೇಲೆ ಇದ್ರಲ್ಲಿ ಈ ಪಾಕೆಟ್ ಒಳಗಡೆ ಇದೆಲ್ಲ ಬಟನ್ ಹಾಕೊಳ್ಬೋದು. ನಾನು ಯೂಸ್ ಮಾಡ್ಕೊಳ್ತಾ ಇದ್ದೆ, ರೀಸೆಂಟ್ ಆಗಿ ಯೂಸ್ ಮಾಡ್ಕೊಂಡಿಲ್ಲ. ಅದಾದ್ಮೇಲೆ ಒಂದು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅಂತ ಬ್ರಷ್ ಕೊಟ್ಟಿದ್ದಾರೆ. ಇದ್ರಲ್ಲೇ ಒಂದು ಸ್ಟಿಚ್ ರಿಮೂವರ್ ಕೂಡ ಬರುತ್ತೆ. ಅದಾದ್ಮೇಲೆ ನಾನು ಆವಾಗ್ಲೇ ಹೇಳ್ದೆ ಅಲ್ವಾ, ಟೋಟಲ್ ಆಗಿ ಮೂರು ಫೂಟ್ ಕೊಟ್ಟಿರ್ತಾರೆ ಅಂತ. ಇದು ನೋಡಿ ಮೂರು ಫೂಟ್ ಇದರಲ್ಲಿ ಈ ಮೆಷಿನಲ್ಲಿ ಈ ಬಾಕ್ಸ್ ಅಲ್ಲಿ ಕೊಟ್ಟಿರ್ತಾರೆ. ಆ ಮೂರಲ್ಲಿ ಇದೊಂದು ನಾರ್ಮಲ್ ಫೂಟ್ ಆಗಿರುತ್ತೆ. ನೆಕ್ಸ್ಟ್ ಇದು ಪೈಪಿಂಗಿಗೆ ತುಂಬಾ ಚೆನ್ನಾಗಿರುತ್ತೆ. ಇದು ಪೈಪಿಂಗ್ ಅಷ್ಟು ಕ್ಲೀನ್ ಆಗಿ ಬಂದಿರುತ್ತೆ. ಲೆಫ್ಟ್ ಪೈಪಿಂಗ್ ಬೇಕಿದ್ರೆ ಲೆಫ್ಟ್, ರೈಟ್ ಬೇಕಿದ್ರೆ ರೈಟ್, ಈ ತರ ಎರಡು ಕಡೆನೂ ನಾವು ಅಡ್ಜಸ್ಟ್ ಮಾಡ್ಕೊಂಡು ಪೈಪಿಂಗ್ ಮಾಡ್ಕೊಳಕ್ಕಾಗತ್ತೆ. ಅದಾದ್ಮೇಲೆ ನೋಡಿ ಇದು ಇದು ನಾವು ಸ್ಯಾರಿದೆಲ್ಲ ಸೈಡ್ ಸ್ಟಿಚಿಂಗ್ ಮಾಡ್ಕೊಳ್ತೀವಲ್ವ, ಅದಕ್ಕೆ ಇದು ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ಆಮೇಲೆ ನಾನು ಓವರ್ ಲಾಕ್ ಹಾಕ್ತೀನಲ್ಲ, ಅದಕ್ಕೆ ಕೂಡ ಯೂಸ್ ಮಾಡ್ಕೊಳ್ಳೋಕ್ಕಾಗತ್ತೆ. ಅದಕ್ಕೆ ನಾನು ನಾರ್ಮಲಾಗಿ ಈ ಥರ ಸ್ಟಿಚ್ಚನ್ನು ಚೂಸ್ ಮಾಡ್ಕೊಳ್ತೀನಿ. ಬೇಕಿದ್ರೆ ನೆಕ್ಸ್ಟ್ ನಾನು ಸ್ಟಿಚಿಂಗ್ ವಿಡಿಯೋ ಮಾಡಬೇಕಿದ್ರೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ಮೂರು ಫೂಟ್ ಅಂತೂ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ ನನಗೆ. ನೆಕ್ಸ್ಟ್ ಈ ಥರದ್ದು ಒಂದು ಏನು ಅಂತಂದರೆ ನಾವು ಸ್ಟಿಚ್ ಮಾಡಬೇಕಿದ್ರೆ ತುಂಬ ಕಷ್ಟ ಆಗೋದು ನಾರ್ಮಲ್ ಆಗಿ ನಮಗೆ ಈ ಥರ ಇರುತ್ತೆ ನೋಡಿ. ಈ ಥರ ಇದ್ದರೆ ನಮಗೆ ಇಲ್ಲಿ ಸ್ಟಿಚಿಂಗಿಗೆ ಜಾಸ್ತಿ ಸ್ಪೇಸ್ ಸಿಗಲ್ಲ. ಈ ನಮ್ಮ ನಾರ್ಮಲ್ ಮಿಷಿನ್ ಇರುತ್ತೆ ಅಲ್ವಾ, ಅದರಲ್ಲಿ ಸಾಧಾರಣವಾಗಿ ನಮ್ಮದು ಫ್ಲ್ಯಾಟ್ ಆಗಿ ಅಗಾಲಕ್ಕೆ ತುಂಬ ಜಾಗ ಸಿಗುತ್ತೆ ನಮಗೆ ಸ್ಟಿಚಿಂಗ್ ಮಾಡ್ಕೊಳ್ಳೋದಕ್ಕೆ. ಬಟ್ ಇದರಲ್ಲಿ ಅಷ್ಟೊಂದು ಜಾಗ ಸಿಗಲ್ಲ, ತುಂಬ ಕಷ್ಟ ಆಗುತ್ತೆ. ನೋಡಿ, ನಾನಿವಾಗ ಈ ಥರ ಸ್ಟಿಚ್ ಮಾಡ್ಕೊಳ್ತೀನಿ ಅಂತ ಅಂದ್ಕೊಳ್ಳಿ. ಬಟ್ ನಾವು ಸ್ಟಿಚ್ ಮಾಡ್ತಾ ಮಾಡ್ತಾ ನಮಗೆ ಈ ಥರ ತುಂಬ ಕಷ್ಟ ಆಗೋಗುತ್ತೆ. ಅದಕ್ಕೋಸ್ಕರ ನನಗೆ ಆ ಕಷ್ಟ ಆಗೋದಕ್ಕೋಸ್ಕರ ಅಡ್ಜಸ್ಟ್ ಆಗುವಂತಹ ಒಂದು ಎಕ್ಸ್ಟೆನ್ಷನ್ ಟೇಬಲ್ ಕೂಡ ತಗೊಂಡಿದ್ದೀನಿ. ನೋಡಿ, ಇವಾಗ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಯಾವ ಥರ ನಾನು ಎಕ್ಸ್ಟೆನ್ಷನ್ ಟೇಬಲ್ ತಗೊಂಡಿದ್ದೀನಿ ಅಂತ. ಇದು ನೋಡಿ, ಇದನ್ನು ಯಾವ ಥರ ಫಿಕ್ಸ್ ಮಾಡ್ಕೊಳ್ಬೇಕಂತಂದರೆ ಈ ಥರ ಒಂದು ನಾವು ರಿಮೂವ್ ಮಾಡ್ಕೊಳಕ್ಕಾಗತ್ತಲ್ವ, ಈ ರಿಮೂವ್ ಬಾಕ್ಸನ್ನು ತೆಗೆದು ನಾವು ಇಲ್ಲಿ ಸಪ್ರೇಟಾಗಿ ಒಂದು ಎಕ್ಸ್ಟೆನ್ಷನ್ ಟೇಬಲ್ ತಗೊಂಡಿರ್ತೀವಲ್ವ, ಅದನ್ನು ಈ ಥರ ನಾವು ಫಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಇವಾಗ ತುಂಬ ಅಗಲಾಗಿ ತುಂಬ ಚೆನ್ನಾಗಿರುತ್ತೆ ಇದು ಸ್ಟಿಚಿಂಗ್ ಮಾಡ್ಕೊಳ್ಳೋದಕ್ಕೂ ಕೂಡ. ಆರಾಮ್ಸೆ ನಾವು ಸ್ಟಿಚಿಂಗ್ ಮಾಡ್ಕೊಳ್ಬೋದು. ನೋಡಿ, ಈ ಥರ ಇಟ್ಕೊಂಡು ಸ್ಟಿಚಿಂಗ್ ಮಾಡ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬ ಈಸಿ ಆಗುತ್ತೆ. ತುಂಬ ಸ್ಟಿಚಿಂಗ್ ಮಾಡ್ಕೊಳ್ಳೋದು ಟೈಮ್ ಕೂಡ ಸೇವ್ ಆಗುತ್ತೆ. ಹಾಗಾಗಿ ನಾನು ಇದೊಂದು ಎಕ್ಸ್ಟೆನ್ಷನ್ ಟೇಬಲ್ ಮೇ ಬಿ ನಾನಿದು ಫ್ಲಿಪ್ಕಾರ್ಟಿಂದ ತೊಗೊಂಡಿದ್ದು ಅಂತ ಅಂದ್ಕೊಂಡಿದ್ದೀನಿ. ಯಾರಿಗಾದ್ರೂ ಇದರದ್ದು ಲಿಂಕ್ ಬೇಕು ಅಂತಿದ್ರೆ ನನಗೆ ನಾನು ಆದರೆ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಲ್ಲಾಂದರೆ ನೆಕ್ಸ್ಟ್ ನಾನು stiching videos ಮಾಡ್ತೀನಲ್ವ, ಅದರಲ್ಲಿ ನಿಮಗೆ ಎಕ್ಸ್ಟೆನ್ಷನ್ ಟೇಬಲ್ ಬೇಕು ಅಂತಿದ್ರೆ ಅದರಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಬೇಕಿದ್ರೆ ನನಗೆ ಕಮೆಂಟ್ ಮಾಡಿ, ನಿಮಗೆ ಏನಾದರೂ ಯೂಸ್ ಇದ್ದರೆ ಈ ಥರದ್ದು ಮೆಷಿನ್ ಇತ್ತು, ಈ ಥರ ಸಣ್ಣ ಬಾಕ್ಸ್ ಇಟ್ಕೊಂಡು ನಿಮಗೆ ಸ್ಟಿಚಿಂಗ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತಂದರೆ ಈ ಥರದ್ದು ಒಂದು ಎಕ್ಸ್ಟೆನ್ಷನ್ ಟೇಬಲ್ ಆರಾಮ್ಸೆ ತೊಗೋಬೋದು. ತುಂಬ ಈಸಿ ಆಗುತ್ತೆ, ಜಾಸ್ತಿ ಏನು ಕಾಸ್ಟ್ ಬೀಳಲ್ಲ. I think thousand ಒಳಗಡೆ ಅಂತ ಅಂದ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೀನಿ ನನಗೆ ಕರೆಕ್ಟ್ ನೆನಪಿಲ್ಲ ಅಮೌಂಟ್ ಎಷ್ಟು ಅಂತ. ನೆಕ್ಸ್ಟು ಇಲ್ಲಿ ನೋಡಿ, ಈ ಥರ ಥ್ರೆಡ್ ಇಟ್ಕೊಳ್ಳೋದಕ್ಕೆ ಅಂತ ಸ್ಪೇಸ್ ಕೂಡ ಕೊಟ್ಟಿರ್ತಾರೆ.
ನೆಕ್ಸ್ಟ್ ಇಲ್ಲಿ ಪ್ಲಗ್ ಆನ್ ಮಾಡಿ ಮೇನ್ ಪವರ್ ಸ್ವಿಚ್ ಹಾಕಿಬಿಟ್ಟು ಸೈಡಲ್ಲಿ ಕೂಡ ಒಂದು ಪವರ್ ಸ್ವಿಚ್ ಇದೆ, ಅದನ್ನು ಕೂಡ ಆನ್ ಮಾಡಿದಾಗ ಇಲ್ಲಿ ಎಲ್ ಇ ಡಿ ಲೈಟ್ ಕೂಡ ಆನ್ ಆಗುತ್ತೆ. ಇದರಿಂದಾಗಿ ಅತಿ ಸೂಕ್ಷ್ಮವಾದ ನಾವು ಸ್ಟಿಚಿಂಗ್ ಕೂಡ ಮಾಡ್ಕೊಳ್ಬೋದು, ತುಂಬ ಈಸಿ ಆಗುತ್ತೆ. ಇವಾಗ ನಾನು ಆಫ್ ಮಾಡ್ತೀನಿ ನೋಡಿ, ಯಾವ ಥರ ನಿಮಗೆ ಚೇಂಜಸ್ ಗೊತ್ತಾಗ್ಬೋದು. ನೋಡಿ, ಆಫ್ ಮಾಡಿದಾಗ ನೋಡಿ ಈ ಥರ, ಅಂದರೆ ಇಲ್ಲಿ ಏನಾದರೂ ನಾವು ಸೂಕ್ಷ್ಮವಾಗಿ ಸ್ಟಿಚಿಂಗ್ ಮಾಡ್ತಾ ಇರಬೇಕಿದ್ರೆ ನಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಲೈಟಿಂಗ್ಸ್ ಇದ್ದರೆ, L E D light on ಇದ್ದರೆ ತುಂಬ ಈಸಿ ಆಗುತ್ತೆ. ಇವಾಗ ಆನ್ ಮಾಡ್ತೀನಿ ನೋಡಿ.
ನೋಡಿ ಎಷ್ಟು ಚೆನ್ನಾಗಿ ನಮಗೆ ಸೂಕ್ಷ್ಮವಾದ ಸ್ಟಿಚಿಂಗ್ ಕೂಡ ಮಾಡ್ಕೊಳ್ಬೋದು. ಆಫ್ ಮಾಡಿದರೆ ಈ ಥರ ಇರುತ್ತೆ.
ತುಂಬ ಸಿಂಪಲಾಗಿ ನನ್ನ ಮೆಷಿನ್ ಯಾವುದು, ಅದನ್ನು ಯಾವ ಥರ ನಾನು ಕೆಲಸ ಮಾಡ್ತೀನಿ ಅದರ ಜೊತೆ ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನಿಜವಾಗ್ಲೂ ಯಾರಾದರೂ ತಗೊಳ್ಳುವಂಥ ಇಂಟ್ರೆಸ್ಟ್ ಇದ್ದರೆ, ನಿಮಗೆ ಸ್ಟಿಚಿಂಗಲ್ಲಿ ಇಂಟ್ರೆಸ್ಟ್ ಇದ್ದರೆ ಈ ಥರ ಮೆಷಿನ್ ತಗೊಳ್ಬೋದು. ಆಮೇಲೆ ನಮಗೆ ಇವಾಗ ಸ್ಟಿಚಿಂಗ್ ಕಲಿಯೋದಕ್ಕೆ ಏನು ತುಂಬ ಕಷ್ಟ ಕೂಡ ಇಲ್ಲ. ಯಾಕಂದರೆ ಆಬ್ವಿಯಸ್ಲಿ ಯೂಟ್ಯೂಬಲ್ಲಿ ಸ್ಟಿಚಿಂಗ್ ರಿಲೇಟೆಡ್ ಸುಮಾರು ವೀಡಿಯೋಸ್ ಇದೆ. ಸ್ಟಾರ್ಟಿಂಗ್ ಯಾವ ಥರ ಬೇಸಿಕ್ಕಿಂದ ಹಿಡಿದು ಬೇರೆ ಬೇರೆ ಡಿಸೈನ್ ಯಾವ ಥರ ಮಾಡೋದು, ಮೆಷರ್ಮೆಂಟ್, ಇದೆಲ್ಲ ಬೇಕಾದಷ್ಟು ವೀಡಿಯೋಸ್ ಸಿಗುತ್ತೆ. ಬಟ್ ಕಲಿಯುವ ಇಂಟ್ರೆಸ್ಟ್ ನಮ್ಮಲ್ಲಿರಬೇಕು, ಹಾಗಿದ್ರೆ ನಮ್ಗೆ ಆರಾಮ್ಸೆ ಕಲ್ತ್ಕೋಬೋದು. ಮೊದಲು ನಾನು ಬ್ಯಾಂಗ್ಳೂರಲ್ಲಿ ಇರ್ಬೇಕಿದ್ರೆಲ್ಲ ತುಂಬ ಸ್ಟಿಚ್ ಮಾಡ್ಕೊಳ್ತಾ ಇದ್ದೆ. ನನ್ನ ತಂಗಿಗಾಗ್ಲಿ ನನಗಾಗ್ಲಿ ನಮ್ಮ ಅತ್ತೆ, ಸಣ್ಣತ್ತೆ, ಕೋ ಸಿಸ್ಟರ್ಗೆ ತುಂಬ ಸ್ಟಿಚಿಂಗ್ ಮಾಡ್ಕೊಟ್ಟಿದ್ದೀನಿ. ಹಾಗೆ ನನಗೆ ಇವಾಗ ಸದ್ಯಕ್ಕೆ ಇಲ್ಲಿ ಊರಲ್ಲಿ ತುಂಬ ಕೆಲಸ ಇರೋದ್ರಿಂದ ಸ್ಟಿಚಿಂಗ್ ಮಾಡೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗ್ತಾ ಇದೆ. ಹಾಗೆ ಇವಾಗ ಸ್ವಲ್ಪ ಮಳೆಗಾಲ ಇರೋದ್ರಿಂದ ನನಗೆ ಸ್ವಲ್ಪ ಟೈಮ್ ಮಾಡಿಕೊಂಡು ಸ್ಟಿಚಿಂಗ್ ವಿಡಿಯೋವನ್ನು ನೀವು ಕೂಡ ಕೇಳಿದ್ರಿ. ಹಾಗೆ ನಾನು ನನ್ನ ಅಪ್ಕಮಿಂಗ್ ವಿಡಿಯೋಸಲ್ಲಿ ಸ್ಟಿಚಿಂಗ್ ವಿಡಿಯೋವನ್ನು ಕೂಡ ಶುರು ಮಾಡ್ಕೊಂಡಿದ್ದೀನಿ. ಒಂದೇ ವಿಡಿಯೋದಲ್ಲಿ ಆಲ್ ಆಲ್ಮೋಸ್ಟ್ ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ಕೊಳ್ಳೋಣ ಅಂತ ಒಟ್ಟಿಗೆ ಸ್ಟಿಚಿಂಗ್ ಎಲ್ಲ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅರ್ಧಂಬರ್ಧ ಆದರೆ ನಿಮಗೂ ತಿಳ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅಂತ ಒಂದೇ ವಿಡಿಯೋದಲ್ಲಿ ಫುಲ್ ಶೇರ್ ಮಾಡ್ಕೊಳ್ತೀನಿ. ಆಲ್ಮೋಸ್ಟ್ ನಾನು ಈ ವೀಕಲ್ಲಿ ಏನಾದರೂ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋದಲ್ಲಿ ನನ್ನ ಸ್ಟಿಚಿಂಗ್ ಎಕ್ಸ್ಪೀರಿಯನ್ಸ್, ನಾನು ಎಲ್ಲಿ ಕಲಿತೆ, ಹೇಗೆ ಕಲಿತೆ, ಇದೆಲ್ಲವನ್ನ ಡೀಟೇಲ್ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ನನ್ನ ಸ್ಟಿಚಿಂಗ್ ಮೆಷಿನ್ನ ಬಗ್ಗೆ ಕೂಡ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಈ Informative video ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇನ್ ಕೇಸ್ ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟಿಂದಾನೇ ನಾನು ಒಳ್ಳೊಳ್ಳೆಯ ಕಂಟೆಂಟ್ನ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಸಾಧ್ಯ. ಆದಷ್ಟು ಯಾರಾದರೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಈ ವಿಡಿಯೋವನ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋದಲ್ಲಿ ಹೊಸ ಕಂಟೆಂಟ್ ಮೂಲಕ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.